Life में टेंशन नहीं लेने का मेरे दोस्त। तू मुझे रील भेज, मैं तुझे भेजता हूँ, ऐसी जिंदगी कट जाएगी अपनी। क्या होगा टेंशन लेके ही बता, दिमाग खराब होगा, हॉस्पिटल जाएगा, फिर हॉस्पिटल वालों को पैसे देगा जबरदस्ती। इससे बढ़िया टेंशन ही मत ले, कुछ मत कर, करियर वरियर पर ध्यान मत दे, कोई फायदा नहीं है। मरना तुझे भी है, मरना मुझे भी है।
ಮಚ, ನಾನು ಹೊಸ ಸಾಂಗ್ ಬರ್ದಿದ್ದೀನಿ ಕೇಳು. ಆಚೆ ಹೋದರೆ ಕಣ್ಣು ಕುಗ್ತದೆ, ಒಳಗೆ ಬಂದರೆ ಶೆಕೆ ಆಗ್ತದೆ, ತಣ್ಣೀರ್ ಕೊಳಾಯಲು ಬಿಸ್ನೀರ್ ಬರ್ತದೆ, ಟಣ್ ಟಣ್ ಟಣ. ದಾಹ ಆಗ್ತದೆ, ನೀರು ಕುಡಿತೀವಿ, ನಿಮಿಷಕ್ಕೊಂದ್ಸಲ ಉಚ್ಚೆ ಉಯ್ತೀವಿ, ನೀರು ಕ್ಯಾನು ಬೇಗ ಖಾಲಿ ಆಗ್ತದೆ, ಟಣ ಟಣ್ ಟಣ.
I found a love.
Hello
Hello, Srirampura Sriram ಮಾತಾಡ್ತಾ ಇದೀನಿ. ನಿನ್ ಮಗ ನಮ್ಮ ಹತ್ರ ಅವನೇ.
ಹಾ, ಬೇಗ 5 ಲಕ್ಷ ಕೊಡು.
ಏ ಲೌಡೆ, ನಾನೇ ಹಾಕೊಳ್ಳಿ ನಿಂಗೆ?
ಯಾಕಂದ್ರೆ ನನ್ ಮಗ ನಿನ್ನ ಹತ್ರ ಅವನಲ್ಲ.
ಅದಕ್ಕೆ ನೀನ್ ಇವನ್ನ ಕರ್ಕೊಂಡು ಹೋಗ್ಬೇಕಾದ್ರೆ ನೀನ್ ನಂಗೆ ಕಾಸು ಕೊಡ್ಬೇಕಲ್ಲ.
ನಾನ್ ನನ್ ಮಗನ್ ಕರ್ಕೊಂಡು ಹೋಗ್ಬೇಕಾದ್ರೆ ಕಾಸು ಕೊಡ್ಬೇಕಾ?
ಹಾ.
ಹಂಗಾರೆ ನೀನ್ ನನ್ ಮಗನ್ ಕರ್ಕೊಂಡು ನೀನ್ ನಂಗೆ ಕಾಸೇ ಕೊಟ್ಟಿಲ್ಲ.
ಓಯ್, ನಾನ್ ಯಾಕೆ ಕಾಸು ಕೊಡ್ಲಿ?
ಏ, ಲವಡೆ ಕೇಬಲ್, ನೀನ್ ನನ್ನ ಮಗನ್ ಕರ್ಕೊಂಡು ಹೋಗಿರೋದು. ಅರ್ಥ ಆಗಿಲ್ವಾ?
ಆಹಾ.
ನೀನ್ ಯಾವ್ದ್ರ ಕಾಸು ಕೇಳ್ತಿದ್ಯಾ?
ಆ ಹುಡುಗಂದು.
ಆ ಹುಡುಗ ಯಾರು?
ನಿಮ್ ಮಗ.
ಮತ್ತೆ ಕಾಸು ಯಾರು ಕೊಡ್ಬೇಕು?
ನಾನ್ ನಿನಗ್ ಕೊಡ್ಬೇಕು.
ಇವಾಗ ಅರ್ಥ ಆಯ್ತಾನೆ, ಕಳ್ಸು ಕಾಸು.
ಒಂದ್ ನಿಮಿಷ, ನಾನು ನಿಮ್ ಮಗನ್ ಬದ್ಲು ಕಾಸು ಕೇಳ್ತಾ ಇದೀನಿ.
ಸೊ ಮಗು ಯಾರ ಹತ್ರ ಇರುತ್ತೆ ಅವ್ರು ಕಾಸು ಕೊಡ್ತಾರೆ.
ಹಾ.
ಮತ್ ಮಗು ಯಾರ ಹತ್ರ ಐತೆ?
ನನ್ನ ಹತ್ರ ಐತೆ.
ಮತ್ ಕಳ್ಸು ಕಾಸು.
ಅಯ್ಯೋ. ಓಯ್ ಓಯ್, ನಾನ್ ಕಿಡ್ನಾಪರ್, ನನಗ್ ತಾನೇ ಕಾಸು ಸಿಗ್ಬೇಕು.
ಅದ್ಯಾವಾಗ ನಿನ್ ಮಗ ಕಿಡ್ನಾಪ್ ಆದಾಗ.
ಹುಡುಗಿರು ಹೊಸ ಸಿಮ್ ತಗೊಂಡಾಗ.
ಹಲೋ, ನಾನು ಕಣೆ ಅಂಬಮ್ಮ. ಹೊಸ ಸಿಮ್ ತಗೊಂಡೆ, ಅದಕ್ಕೆ ನಿಂಗೆ ಕಾಲ್ ಮಾಡಿದೆ. ನಂದೇ ನಂಬರ್ ಸೇವ್ ಮಾಡಿಡು. ಸರಿ, ಆಯ್ತು.
ಹುಡುಗರು ಹೊಸ ಸಿಮ್ ತಗೊಂಡಾಗ. ಹಲೋ.
ಹಲೋ, ಯಾರು?
ಹೇ, ನಾನ್ ಕಣೋ ಪ್ರಿಯಾ.
ಪ್ರಿಯನಾ? ಯಾ ಪ್ರಿಯಾ?
ಮನೆಯಿಂದ ಬಾ ಅಂತೇಳಿ ಸಂಧಿ ಒಳಗ್ ಬಿಟ್ಟೋದ ನೋಡು, ಆ ಪ್ರಿಯಾ. ಸೊಳ ಮಗನ, ನಾನ್ ಸುದೀಪಲೇ.
ಹಲೋ ಬೇಬಿ, ಏನ್ ಮಾಡ್ತಿದ್ಯಾ? ನಾನಾ ಹೇಳಕ್ ಬಂದಿದ್ದೀನಿ. ನಮ್ಮ ನೀನ್ ಹೇಳ್ತಾ ಇಲ್ವಾ? ಅವನಮ್ಮ ನಾನು ಹೇಳಲ್ಲ, ಅವನಮ್ಮ ನಾನು ಹೇಳಲ್ಲ.
ಲಾ ಮಚ್ಚ, ಬೋರ್ ಹೊಡಿತಿದೆ, ಯಾವ್ದಾರ ಒಂದ್ ಸ್ಟೋರಿ ಹೇಳ.
ಸ್ಟೋರಿನಾ? ಕೇಳಿಸ್ಕೊ. ಒಂದೂರಲ್ಲಿ ಒಬ್ಬ ರಾಜ ಇದ್ನಂತೆ.
ಹಾ, ಅವ್ನ್ ಬೀಜ ಇರಿಸ್ಕೊಂಡ್ ಸತ್ತೋದ್ನಂತೆ. ಸ್ಟೋರಿ ಅಲ್ಲ, ಮದರ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದು ಹೇಳು ಯಾವ್ದಾರು.
ಡಿಫ್ರೆಂಟಾ? ಈಗ ಹೇಳ್ತೀನಿ ಕೇಳಿಸ್ಕೊ. ಈ ಸ್ಟೋರಿ ಹೆಸರು ಸೈಕ್ ಸ್ಟೋರಿ ಅಂತ. ಒಬ್ಬ ಮೂಗ ಮತ್ತೆ ಒಬ್ಳು ಕಿವಿಡಿ ತುಂಬಾ ಒಬ್ರನ್ನೊಬ್ರನ್ನ ಪ್ರೀತಿಸ್ತಾ ಇರ್ತಾರೆ. ಮೂಗ ಸೂಪರ್ ಆಗಿ ಆಡಾಡ್ತಾ ಇರ್ತಾನೆ.
ಮೂಗ ಹೆಂಗೋ ಆಡಾಡ್ತಾನೆ?
ಲವ್, ನೀನ್ ಸುಮ್ನೆ ಕೇಳಿಸ್ಕೊಳ. ಮೂಗ ಯಾವಾಗ ಯಾವಾಗ ಆಡಾಡ್ತಾನೋ ಕಿವುಡಿ ಅದನ್ನ ಕೇಳಿಸ್ಕೊಂಡು ಓಡ್ ಓಡ್ ಬರ್ತಾಳೆ.
ಕಿವುಡಿ ಹೆಂಗೋ ಕೇಳಿಸ್ಕೊಂತಾಳೆ?
ಲವ್, ನೀನ್ ಸುಮ್ನೆ ಸ್ಟೋರಿ ಕೇಳಿಸ್ಕೊಳ ಲವ್. ಒಂದ್ ದಿವಸ ಹಿಂಗೆ ಮೂಗ ಆಡ್ತಾ ಇರ್ತಾನೆ, ಕಿವುಡಿ ಕೇಳಿಸ್ಕೊತಾ ಇರ್ತಾಳೆ. ಇಬ್ರು ಪ್ರೇಮದಲ್ಲಿ ಮುಳುಗೋಗ್ಬಿಟ್ಟಿರ್ತಾರೆ. ಅದನ್ನ ಕಣ್ ಕಾಣಿಸ್ತಾ ಇರೋ ಒಬ್ಬ ತಾತ ನೋಡ್ಬಿಡ್ತಾನೆ. ನೋಡಿ ಓಡೋಗಿ ಹುಡ್ಗಿಯವರಪ್ಪಂಗ್ ವಿಷಯ ಹೇಳ್ತಾನೆ. ಪಾಪ ಆಕ್ಸಿಡೆಂಟ್ ಇಂದ ಎರಡ್ ಕಾಲು ಕಳ್ಕೊಂಡಿರೋ ಹುಡುಗಿಯವರಪ್ಪ ವೀಲ್ ಚೇರ್ ಇಂದ ಎದ್ದು ಸೈಕಲ್ ತಗೊಂಡು ಗಾಡಿ ಕಿಕ್ ಹೊಡ್ದು ಕುದುರೆ ಮೇಲೆ ಟುಡುಕ್ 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 ಅಂತ ಅವ್ರಿರೋ ಪ್ಲೇಸ್ ಬರ್ತಾನೆ. ಅವರಿಬ್ರು ಒಟ್ಟಿಗೆ ಇರೋದ್ ನೋಡಿ ಕೋಪದಿಂದ ಚಾಕು ತೆಗ್ದು ಡಿಶಾ ಅಂತ ಶೂಟ್ ಮಾಡ್ತಾನೆ. ಆಗ ಬಿಲ್ಲು ಬಾಣ ಹೋಗ್ಬಿಟ್ಟು ಹುಡುಗನ್ ಎದೆಗ್ ಬಿದ್ಬಿಡುತ್ತೆ. ಹುಡುಗಿ ಸತ್ತೋಯ್ತಾಳೆ.
ಓಯ್, ಯಾಕ್ಲಾ 4 ಗಂಟೆ ಬಿಡು ಶಾಲೆಗೆ 12 ಗಂಟೆಗೆ ಬಂದಿದ್ಯಾ?
ಅಪ್ಪ, ನಮ್ ಸ್ಕೂಲಲ್ಲಿ PT master ಸತ್ತೋದ್ರಪ್ಪ, ಅದಕ್ಕೆ ರಜೆ ಕೊಟ್ರು.
ಅಯ್ಯೋ, ಆಟಗಳೆಲ್ಲ ಚೆನ್ನಾಗಿ ಹೇಳ್ಕೊಡ್ತೀರಲ್ಲಪ್ಪ, ನೋಡಕ್ಕೂ ಚೆನ್ನಾಗಿದ್ರು. ಸರಿ ಹೋಗು, ಬ್ಯಾಗ್ ಬಿಚ್ಚಾಕ್ಬಿಟ್ಟು ಮಕ ತೊಳೆಯೋಗು, ಹೋಗಿ ನೋಡ್ಕೊ ಬರ್ತೀನಿ. ಏನ್ ಸಾರ್, ನಮ್ಮಗ ನೋಡ್ರೆ PT ಮಾಡ್ಸು ಸತ್ತವ್ರು ಅಂತ ಬಂದವನ, ನೀವ್ ನೋಡ್ರಿ ಹಿಂಗ್ ನಿಂತಿದೀರಿ.
ಓ, ನಿಮ್ಮಗ ನೋಡ್ರೆ ನಮ್ಮ ಅಪ್ಪ ಸತ್ತೋಗವನೆ ಅಂತ ಶಾಲೆ ರಜೆ ಹಾಕ್ಬಿಟ್ಟು ಬಂದವ್ರೆ, ನೀ ಸತ್ತೋಗಿದಿ ಅಂತ ನಾ ಶಾಲೆ ರಜೆ ಹಾಕ್ಬಿಟ್ಟು ನಿನ್ ನೋಡಕ್ ಬಂದವ್ರೆ.
ಇವ ಯಾರೇ? ಇವರನ್ನ ಡ್ರೈವರು? ಇಲ್ಲ, ಇವ್ನು ನಿನ್ ಮದ್ವೆ ಆಗೋ ಹುಡುಗಿ ಬಾಯ್ ಫ್ರೆಂಡ್. ಅಯ್ಯೋ ಬೆಕ್ಕುರ್ತುಲ್ಲೇ, ಡ್ರೈವಿಂಗ್ ಸೀಟ್ ಮೇಲೆ ಕೂತವನಂದ್ರೆ ಡ್ರೈವರ್ ತಾನೇ ಅವನು. ಸ್ವಲ್ಪ ಬುದ್ಧಿ ಇದ್ರೆ ಉಪಯೋಗಿಸು, ಬುದ್ಧಿ ಶಾಡತನೇ ಕಳ್ಸಿದ್ಯಾ? ನನ್ ಬಿಲ್ಡಿಂಗ್ ಕೆಲಸ ನಡೀತಿದೆ, ಅಲ್ಲಿ ನಿಮ್ JCB ಇಂದ ಒಂದ್ ಗೋಡೆ ನೋಡಿಬೇಕು. ಏನೋ ಲವಣೆ ನೋಡಿಬೇಕಾ? ಬನ್ನಿ ಹೋಗೋಣ. ಗೋಡೆ ನೋಡಿಬೇಕು ಅಂತ. ಗೋಡೆ ನೋಡಿಬೇಕಾ? ಬನ್ನಿ ಹೋಗೋಣ. ಯಾವ ಏರಿಯಾ ನಿಮ್ದು? ಲೆಗ್ಗೇರಿ. ಟಿಕಾಕೇರಿ. ಅಣ್ಣವ್ರೆ, ನಿಮ್ ಕಿವಿ ಆಪರೇಷನ್ ಮಾಡಿಸ್ಕೊಳ್ಳಿ, ಹೈದರಾಬಾದ್ ಅಲ್ಲಿ ಒಳ್ಳೆ ಡಾಕ್ಟರ್ ಅವ್ರೆ. ಏನೋ ಮಿಯಾ ಖಲೀಫಾಗ್ ತಿಗ್ದಲ್ಲಿ ಕುರ ಆಗೋಯ್ತಾ? ಅವಳಿಗೆ ಹೈದರಾಬಾದ್ ಅಲ್ಲಿ ಟ್ರೀಟ್ಮೆಂಟ್ ತಗೊಂತವಳ. ಅವನ ಅಜ್ಜಿನ ಬಡಿಯ ಏನ್ ಹಿಂಗಾಗೋಯ್ತು? ಇವಾಗ ಯಾರು ವಿಡಿಯೋ ನೋಡ್ಕೊಂಡು ಹೊಡ್ಕೊಳತ್ ಗುರು?
ನೀವ್ ಏನ್ ಬೇಕಾದ್ರೂ ಕೆಟ್ಟ ಕೆಟ್ಟದಾಗ ಕಾಮೆಂಟ್ ಹಾಕಲ್ರಿ, ನನ್ಗೇನು ಬೇಜಾರಿಲ್ಲ, ನನಗೆ ಓದಕ್ ಬರಲ್ಲ.
ಅವ್ನ ಅಕ್ಕನ್ ಬೆಂಗಳೂರಿಗೆ ಬಂದ್ಮೇಲೆ ಲೈಫ್ ಎಲ್ಲ ಹಾಳಾಗ್ಬಿಟ್ಟೈತೆ, ದುಡ್ಡೇ ಇಲ್ಲ. ಅಕ್ಕ ಪಾಲಾಜಿ ಜಿ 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 ಪಾಲಾಜಿ ತಿನ್ನೋದು ಇವತ್ತು ಬಿಸ್ಕೆಟ್ ಜೊತೆ. ಅಕ್ಕನ್ ತಗೋ ತಗೋ, ಯಾರಿಲ್ಲ ತಗೋ ತಗೋ. ಇವನ ಅಮ್ಮನ್ ರಂಡಿ ಮಕ್ಕಳು.
ಅಮ್ಮ ತಿಂದ?
ಇನ್ನ ತಿಂದಿಲ್ಲ.
ಯಾಕೆ?
ಇನ್ನ ನಿಮ್ಮಪ್ಪ ಬರ್ಲಿ ಅಂತ ಕಾಯ್ತಾ ಇದ್ದೀನೋ.
ಓ, ಫುಲ್ ಲವ್.
ನಿನ್ಗೇನ್ ಗೊತ್ತು ಸಿಂಗಲ್ ನನ್ ಮಗ.
ಪ್ರಳಯಂ ಪ್ರಳಯಂ ದುಷ್ಕೃತ ವಲಯಂ ಪ್ರಬಲಂ ಪ್ರಜಲಂ ದುರ್ದಮ ನಿಲಯಂ. ಕೈ ಮುಗ್ದು ಬೇಡುತ್ತೀನಿ ಅಣ್ಣ ತಮ್ಮಂದಿರ, ಜಾಸ್ತಿ ಎಣ್ಣೆ ಒಡಿಯ ಬ್ಯಾಡ್ರೋ. ಇರದೊಂದು ಜೀವ ಕಳಕೊಂಡ ಮ್ಯಾಲ ಮತ್ತೆ ಸಿಗುವುದೇನ್ರು, ಜೀವ ಮರಳಿ ಬರುವುದೇನ್ರು. ಕೈ ಮುಗ್ದು ಬೇಡುತ್ತೀನಿ ಅಣ್ಣ ತಮ್ಮಂದಿರ, ಜಾಸ್ತಿ ಎಣ್ಣೆ ಒಡಿಯ ಬ್ಯಾಡ್ರೋ. ಇರದೊಂದು ಜೀವ ಕಳಕೊಂಡ ಮ್ಯಾಲ ಮತ್ತೆ ಸಿಗುವುದೇನ್ರು, ಜೀವ ಮರಳಿ ಬರುವುದೇನ್ರು. ಏನಪ್ಪ ಹಿಂಗ್ ತಲೆ ತಿಂತ ಇದೀನಂತ ಇದ್ರಾ? ಏನಿಲ್ಲ ಸ್ನೇಹಿತರೆ, ಯಾವುದು ಜಾಸ್ತಿ ಆಗ್ಬಾರ್ದು. ದಯವಿಟ್ಟು ಯಾರು ಕೂಡ ಅನ್ಯಥವಾಗಿ ಭಾವಿಸ್ಬೇಡಿ.
ಇವತ್ತಿನ ದಿವಸ ನಮಗೆ ತುಂಬಾ ಖುಷಿವಾಗುವಂತ ದಿವಸ. 26 ಜನವರಿಗೆ ನಮ್ಮ ದೇಶಕ್ಕೆ ಸ್ವತಂತ್ರ ಹಕ್ಕ ಸಿಕ್ಕಿರುವ ಗಣರಾಜ್ಯೋತ್ಸವ ನಾವು ಆಚರಿಸುತ್ತಾ, ಧ್ವಜ ಹಾರಿಸುತ್ತಾ, ನಾವು ಶಾಲೆಯಲ್ಲಿ ತುಂಬಾ ಚೆನ್ನಾಗಿ ಊಟ ತಿನ್ನುತ್ತಾ ಈ ಕಾರ್ಯಕ್ರಮವನ್ನು ಆಚರಿಸುತ್ತೇವೆ. ಜೈ ಹಿಂದ್, ಜೈ ಭಾರತ್, ಜೈ ಕರ್ನಾಟಕ ಮಾತೆ, ಜೈ ಹಿಂದ್. ಹೋಗು ರಾಜೇಶ, ಈಗ ನೀನು ಹೋಗಿ ಭಾಷಣ ಮಾಡು.
ನಾನು ರಾಜೇಶ. ಎಲ್ಲರಿಗೂ ಮೊಟ್ಟ ಮೊದಲನೇದಾಗಿ ಇಲ್ಲಿ ಬಂದಿರುವಂತ ಎಲ್ಲ ಗಣ್ಯರಿಗೂ ನಮಸ್ಕಾರ ಹೇಳುತ್ತಾ ನಾನು ನನ್ನ ನಾಲ್ಕು ಮಾತವನ್ನು ಮುಂದುವರಿಸುತ್ತೇನೆ. ಹಾಗೆ ನಮ್ಮ ಇಲ್ಲಿ ಹೆಡ್ ಮಾಸ್ಟರ್ ಸರ್ ಆಗಿರುವಂತ ನಮ್ಮ ದಯಾನಂದ್ ಸರ್ ಅವರಿಗೆ ನಾನು ತುಂಬಾ ಧನ್ಯವಾದ ಹೇಳುತ್ತಾ thank you ಹೇಳುತ್ತೇನೆ. ಇವತ್ತಿನ ದಿವಸ ನಮ್ಮ ಊರಿನ ಹುಡುಗರಿಗೆ ತುಂಬಾ ಮುಖ್ಯವಾದ ದಿವಸ. ನಾವು ವರ್ಷ ಪೂರ್ತಿ ಶಾಲೆಗೂ ಬರ್ದೇ ಇದ್ರು ಇವತ್ತಿನ ದಿವಸ ನಾವು ಶಾಲೆಗೆ ಬಂದಿರ್ತೇವೆ. ಏಕೆ ಅಂದ್ರೆ ಶಾಲೆಯಲ್ಲಿ ನಾವು ಧ್ವಜ ಹಾರಿಸುತ್ತಾ, ಆಮೇಲೆ ಇದು ಸಾಂಸ್ಕೃತಿಕ ಕಾರ್ಯಕ್ರಮ ಆಚರಿಸುತ್ತಾ, ಆದ ಮೇಲೆ ಚೆನ್ನಾಗಿ ಊಟ, ಸ್ವೀಟ್, ಜಿಲೇಬಿ, ಲಡ್ಡು, ಪೇಡ ತಿನ್ನುವುದಕ್ಕೆ ನಾವು ವರ್ಷ ಪೂರ್ತಿ ಎಲ್ಲಿದ್ರು ಇವತ್ತಿನ ದಿವಸ ನಾವು ಶಾಲೆಗೆ ಬಂದು ತುಂಬಾ ಚೆನ್ನಾಗಿ ಈ ಕಾರ್ಯಕ್ರಮವನ್ನು ಆಚರಿಸುತ್ತೇವೆ. ಯಾಕಂದ್ರೆ ಇವತ್ತಿನ ದಿವಸ ನಾವು ಯಾರಿಗೂ ಹೆದರಂಗಿಲ್ಲ. ಮಾಸ್ಟರ್ ಇರ್ಲಿ, ಯಾರೇ ಇರ್ಲಿ, ನಾವು ಯಾರಿಗೂ ಹೆದರಂಗಿಲ್ಲ. ಅವರು ಹೆಡ್ ಮಾಸ್ಟರ್ ಇರ್ಲಿ ಮತ್ತೆ ಯಾರೇ ಮಾಸ್ಟರ್ ಇರ್ಲಿ. ಯಾಕಂದ್ರೆ ಇವತ್ತಿನ ದಿವಸ ಹಕ್ಕಿನ ದಿವಸ. ಅದಕ್ಕೆ ನಾವು ಯಾವಾಗಾದ್ರೂ ಶಾಲೆಗೆ ಬರ್ಬೋದು, ಯಾವಾಗಾದ್ರೂ ಹೋಗಬಹುದು. ಯಾರು ನಮ್ಗೆ ಹೊಡೆಯಂಗಿಲ್ಲ, ಮುಟ್ಟಂಗಿಲ್ಲ. ಅದಕ್ಕೆ ನಾವು ಇವತ್ತಿನ ದಿವಸ ತಪ್ಪದೆ ನಾವು ಶಾಲೆಗೆ ಬರ್ತೇವೆ. ಯಾಕಂದ್ರೆ ನಮ್ಗೆ ಚೆನ್ನಾಗಿ ಗೊತ್ತು, ಬೇರೆ ದಿವಸ ನಾವು ಶಾಲೆಗೆ ಬಂದ್ರೆ ಹೋಮ್ ವರ್ಕ್ ಅನ್ನು ಮಾಡದೇ ಇದ್ರೆ ನಮಗೆ ಈ ಮೇಷ್ಟ್ರು ಎಲ್ಲ ಸೇರಿ ನಾಯಿಗೆ ಹೊಡೆದಾಗ ಹೊಡಿತಾರೆ ಅಂತ ಚೆನ್ನಾಗಿ ಗೊತ್ತು. ಅದಕ್ಕೆ ನಾವು ಬೇರೆ ದಿವಸ ಬಂದ್ರು ಬರ್ತೇವೆ, ಬರ್ದೇ ಇರ್ತೇವೆ. ಇವತ್ತಿನ ದಿವಸ ನಾವು ತಪ್ಪಂಗಿಲ್ಲ, ಯಾರು ಯಾರು ತಪ್ಪಂಗಿಲ್ಲ. ಮೂರು ಮೂರು ತಿಂಗಳ ಶಾಲೆಗೆ ಬರ್ದೇ ಇದ್ರು ನಾವು ಇವತ್ತಿನ ದಿವಸ ತಪ್ಪದೇ ಬರ್ತೇವೆ. ಯಾಕಂದ್ರೆ ಇವತ್ತಿನ ದಿವಸ ನಮಗೆ ಯಾರು ಹೊಡೆಯಂಗಿಲ್ಲ, ಮಾಡಂಗಿಲ್ಲ, ಮುಟ್ಟಂಗಿಲ್ಲ. ಇದು ನಮ್ಮ ಹಕ್ಕು. ನಾನು ರಾಜೇಶನಾದ ಕಳೆದ ಒಂದು ತಿಂಗಳಿಂದ ನಾನು ಶಾಲೆಗೆ ಮುಖ ತೋರಿಸಿರಲ್ಲ. ಯಾಕಂದ್ರೆ ನಮ್ಮ ಮೇಷ್ಟ್ರು ಹೋಮ್ವರ್ಕ್ ಮಾಡಿಲ್ಲ ಅಂದ್ರೆ ಹಾಕಿ ಹಾಕಿ ಹೊಡೆದಿದ್ದಕ್ಕೆ ನಾನು ಅಂಜಿ ಊರೆಲ್ಲ ಸುತ್ತಾಡುತ್ತಾ ಇವತ್ತಿನ ದಿವಸ ಬಂದಿರುತ್ತೇನೆ. ಜೈ ಹಿಂದ್, ಜೈ ಭಾರತ್. ಸರ್, ತರಿಸ್ರಿ ಊಟ.
ಏ ಬಾರೋ ಇಲ್ಲಿ Rajesh.
Sir sir sir, Dayanand sir ಅವರೇ, ಇವತ್ತಿನ ದಿವಸ ನೀವು ಏನು ಹೇಳಂಗಿಲ್ಲ, ಏನು ಆದೇಶ ಮಾಡಂಗಿಲ್ಲ, ನಮ್ಗೆ ಹೊಡಂಗಿಲ್ಲ, ಹೋಮ್ವರ್ಕ್ ಹೇಳಂಗಿಲ್ಲ. ಇವತ್ತಿನ ದಿವಸ ನಮ್ಮ ದೇಶಕ್ಕೆ ಹಕ್ಕ ಸಿಗ್ಗಿರುವಂತ ದಿವಸ. ಅದಕ್ಕೆ ನಾವು ಇವತ್ತಿನ ದಿವಸ ತುಂಬಾ ಹಕ್ಕಿನಿಂದ ಮಾತಾಡುತ್ತೇವೆ. ನೀವು ಇವತ್ತು ಹೋಮ್ವರ್ಕ್ ಕೇಳಂಗಿಲ್ಲ, ನಮಗೂ ಹೊಡಂಗಿಲ್ಲ. <laughs> ಅದಕ್ಕೆ ನಮ್ಮ ಊರಿನ ಎಲ್ಲ ಹುಡುಗರು, ನಮ್ಮ ಈ ಶಾಲೆ ಎಲ್ಲ ಹುಡುಗರು ಇವತ್ತಿನ ದಿವಸ ನಾವು ಎಲ್ಲೇ ಇದ್ರು, ಏನ್ ಆಟ ಆಡುತ್ತಿದ್ರು, ಇವತ್ತಿನ ದಿವಸ ನಾವು ಶಾಲೆಗೆ ತಪ್ಪದೆ ಬರುತ್ತೇವೆ. ಯಾಕಂದ್ರೆ ಇವತ್ತಿನ ಆಟ ಪಾಠ ಸಂಸ್ಕೃತಿ ಕಾರ್ಯಕ್ರಮ ಎಲ್ಲ ಆಚರಿಸುತ್ತಾ ಒಳ್ಳೆ ಸ್ವೀಟು ಭೋಜನವನ್ನು ತಿನ್ನುತ್ತಾ ಈ ಕಾರ್ಯಕ್ರಮವನ್ನು ಆಚರಿಸಿಕೊಂಡು ಹೋಗುತ್ತೇವೆ. ಇವತ್ತಿನ ದಿವಸ ನಮ್ಮ ಹಕ್ಕಿನ ದಿವಸ. ಜೈ ಹಿಂದ್, ಜೈ ಭಾರತ್.
ಏನಾತ್ರಿ ಅಕ್ಕಾರ?
ಅಷ್ಟೇ.